ಹಿಂದೂ ಮುಸಲ್ಮಾನ್ ಅಂದರೆ ನಾವು ಫಸ್ಟು ನಾವು ಒಂದೇ, ಅವ್ರದ್ದು ಬ್ಲಡ್ ನಮ್ಮದು ಬ್ಲಡ್ ಸೇಮ್. ಏನು ನಂಬ್ಕೊಂಡಿದ್ದಿದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಮೇಲೆ ನಂಬ್ಕೊಂಡ್ರೆ ಹೋಗ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ. ನಮಗೆ ಇವರು ಉಚಿತ ಇದು ಫ್ರೀ ಅದು ಫ್ರೀ ಕೊಡ್ತಾ ಇದ್ದಾರೆ ಅಂದ್ ಇವ್ರು ಬೇರೆ ಹೇಳ್ತಾರೆ, ಇದು ನಾವು ಕೊಡ್ತೀವಿ ಅದು ಕೊಡ್ತೀವಿ ಅಂದರೆ ಸಾಮಾನ್ಯವಾಗಿ ಜಮ ಸುಮ್ಮನೆ ನಾಟಕ. ಇದು ಈ ಮಸಾಲಾನೇ ಬೇಕು, ಈ ಮಸಾಲ ಇದ್ರೇ ಇವರು ಅಡುಗೆ ಮಾಡೋದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಂಗಳೂರಿನಲ್ಲಿ ಆದಂಥ ಘಟನೆ, ಅಬ್ದುಲ್ ರಹೀಂ ವಿರುದ್ಧವಾಗಿ ನಡೆದಂಥ ಕೃತ್ಯ, ಇದನ್ನೆಲ್ಲವನ್ನೂ ಕೂಡ ಮೂಕ ಪ್ರೇಕ್ಷಕರ ರೀತಿಯಾಗಿ ರಾಜ್ಯ ಸರ್ಕಾರ ನೋಡ್ತಾ ಇದೆಯಾ ಅಂತ ಎಲ್ಲ ಮುಸ್ಲಿಂ ಸಂಘಟನೆಯ ಮುಖಂಡರುಗಳು ಏಕಾಏಕಿಯಾಗಿ ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಡಲಿಕ್ಕೆ ಮುಂದಾಗಿದ್ದು ಯಾಕೆ ಅಂತ, ಇದೇ ರಾಜ್ಯ ಸರ್ಕಾರ ಕಾಂಗ್ರೆಸ್ನ ಮುಸ್ಲಿಂ ಓಲೈಕೆ ರಾಜಕಾರಣವನ್ನು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಂಥ ಇದೇ ಮುಸಲ್ಮಾನರ ಬಂಧು ಬಳಗ ಕಾಂಗ್ರೆಸ್ ವಿರುದ್ಧವಾಗಿಯೇ ನಿಂತಿದ್ದು ಯಾಕೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಈ ಧರ್ಮ, ಈ ಒಂದು ಈ ಒಂದು ಧರ್ಮ ಅನ್ನೋ ಪದವನ್ನು ಅಡ್ಡ ಇಟ್ಕೊಂಡು ಯಾವ ರೀತಿಯಾಗಿ ರಾಜಕೀಯ ಮಾಡ್ತಾರೆ ಅಂತ, ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಇವತ್ತು ನಮ್ಮ ಜೊತೆಗೆ ಮುಸಲ್ಮಾನ್ ಬಾಂಧವರಿದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ನಿಮಗೆ ಆದಂಥ ಘಟನೆ ನೆನಪಿರ್ಬೋದು. ಪದೇ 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 ಒಂದಲ್ಲ ಒಂದಿಲ್ಲ ಒಂದು ಈ ರೀತಿಯಾದಂಥ ಘಟನೆಗಳು ಮಂಗಳೂರಿನಲ್ಲಿ ನಡೀತಾನೆ ಇರ್ತವೆ. ಅವನ್ನ ಕಂಟ್ರೋಲ್ ಮಾಡೋ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರಗಳು ಮಾಡೋದಿಲ್ಲ. ಎರಡೂ ಸರ್ಕಾರಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಯಾವ ಸರ್ಕಾರ ಬರಲಿ ಆ ರೀತಿ. ಇದನ್ನು ನೀವು ಯಾವ ರೀತಿಯಾಗಿ ನೋಡ್ತೀರಿ ಮುಸಲ್ಮಾನರು ಅಂತ?
ನಮಗೆ ಫಸ್ಟೇ ನಾವು ನಾಲ್ಕು ದಿವಸ ಮುಂಚೆ, ನಾಲ್ಕು ದಿವಸ ಐದು ದಿವಸ ಮುಂಚೆ ನಮ್ಮ ಮಾಧ್ಯಮದಲ್ಲಿ ನೋಡಿದರು. ನೋಡಿಬಿಟ್ಟು ನಮಗೆ ಆಶ್ಚರ್ಯ ಆಯಿತು, ಏನಪ್ಪ ಈ ಥರ ಆಗಿಬಿಟ್ಟಿದೆ ಅಂತ, ಯಾವುದು ಇದು ಘಟನೆ, ನಮಗೆ ಭಾಳ ಬೇಜಾರಾಯಿತು, ಬೇಸರ ಆಯಿತು. ಏನಂದರೆ ಇದು ಅಬ್ದುಲ್ ರಹೀಂ ಅಂತ ಯಾರು ಇವರು, ಏನು ಅಬ್ದುಲ್ ರಹೀಂ ಏನಿದೆ ಇದ್ರದ್ದು ಕೈವಾಡ ಏನಿದೆ? ನಾವು ಏನು ಹೇಳ್ತೀವಿ ಸರ್, ಹಿಂದೂ ಮುಸಲ್ಮಾನ್ ಅಂದರೆ ನಾವು ಫಸ್ಟು ನಾವು ಒಂದೇ, ನಾವು ಒಂಥರ ಅವ್ರದ್ದು ಬ್ಲಡ್ ನಮ್ಮದು ಬ್ಲಡ್ ಸೇಮ್, ಯಾರ್ದು ಬೇರೆಯವ್ರ ಥರ ಇಲ್ಲ. ಹಿಂದೂ ಬ್ರದರ್ ನಮ್ಮದು ಬ್ರದರ್ ಥರ, ಯಾರೋ ಅವರು ನಾವು ಬ್ರದರ್ ಥರ ಇದ್ದೀನಿ. ಇದು ರಾಜಕಾರಣಿ ಇದಾರಲ್ಲ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ನಮಗೆ ನೋಡ್ತಾ ಇದೆ. ನಾವು ಏನು ನಂಬ್ಕೊಂಡಿದ್ದಿದ್ದು ಅಂದರೆ ಕಾಂಗ್ರೆಸ್ ಸರ್ಕಾರ ಮೇಲೆ ನಂಬ್ಕೊಂಡಿದ್ದಿದ್ದು. ಯಾವತ್ತೂ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದಿದ್ದು, ಕಾಂಗ್ರೆಸ್ ಸರ್ಕಾರ ಬರಲಿ ನಮಗೆ ಈ ಥರ ಅಲ್ಲ. ಅವ್ರದ್ದು ಯಾರು ಇದೆ ಕಮಿಷನರು ಯಾರೋ ಅವ್ರು ಕರೆಕ್ಟು ಸ್ಪಂದಿಸಲ್ಲ ಇದಕ್ಕೆ. ಅವತ್ತೇ ಏನಾನ ಅವ್ರಿಗೆ ಮಾಡ್ತಾ ಇದ್ದಿದ್ದು ಇಷ್ಟು ಜಾಸ್ತಿ ಆಗ್ತಾ ಇಲ್ಲ. ಇದು ಎರಡು ಜನಗೆ ಬಿಟ್ಬಿಟ್ಟು ಇವಾಗ ಕಮಿಷನರ್ಗೆ ಅವ್ರಿಗೆ ಎಲ್ಲ ಚೇಂಜ್ ನಾವು ಮಾಡಿದ್ದೀವಿ, ಇವ್ರಿಗೆ ಆಗ್ತಾ ಇದ್ದೀನಂದರೆ ಪರಮೇಶ್ವರ್ ಅವರೇ ನೋಡ್ಕೊಳ್ಬೇಕು, ಇವ್ರದ್ದು ಏನು ಮಾಡ್ತಾ ಇದ್ದೀರ ಅಂತ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ನೋಡ್ಕೊಳ್ಬೇಕು. ಏನು ಹೇಳ್ತಾ ನಾವು ಕರ್ಮ ತಗೊಳ್ತೀವಿ, ಇದು ತಗೊಳ್ತೀವಿ, ಅದು ಆಮೇಲೆ ವಿಷಯ. ಇಷ್ಟು ಆಗೋಕ್ಕೆ ಮುಂಚೆ ಒಂದು ಆಟೋನೇ ಎಲ್ಲಿ ನಾವು ಹೋಗುತ್ತೆ, ನಾವೇ ಒಂದು ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸ್ತೀವಿ. ನಿಲ್ಲಿಸಿದ್ರೆ ನೀವು ಹೆಂಗೆ ಫೈನ್ ಹಾಕ್ತೀರಿ? ಹೆಲ್ಮೆಟ್ ಇಲ್ಲ ಅಂದರೆ ಹೆಂಗೆ ಹಿಡ್ಕೊಳ್ಬಿಡ್ತೀರಾ ನೀವು ಸಾಮಾನ್ಯವಾಗಿ ಜನಗೆ? ಇದಕ್ಕೆಲ್ಲ ಯಾಕೆ ಹಿಡಿಯೋದಿಲ್ಲ? ಇದರಲ್ಲಿ ಏನಂದರೆ ಎರಡೂ ಸರ್ಕಾರ, ಯಾವುದೋ ಕಾಂಗ್ರೆಸ್ಸು ಸರ್ಕಾರ ಇದೆ, ಆಮೇಲೆ ಬಿ ಜೆ ಪಿ ಸರ್ಕಾರನ, ಎರಡೂ ಕೈವಾಡ ಇದೆ ಇದರಲ್ಲಿ. ಯಾಕೆಂದರೆ ಯಾವುದೋ ಒಂದು ಸರ್ಕಾರ ಇಲ್ಲ ಅಂದರೆ ಕೆಲಸ ಆಗೋದಿಲ್ಲ. ನಮ್ಮದು ಕಾಂಗ್ರೆಸ್ ಮೇಲೆ ಇವಾಗ ಆಗುವಷ್ಟು ಭರವಸೆ ಹೋಗ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ ಮೇಲೆ. ಯಾಕೆಂದರೆ ನಮಗೆ ಇವರು ಉಚಿತ ಇದು ಫ್ರೀ ಅದು ಫ್ರೀ ಕೊಡ್ತಾ ಇದ್ದಾರೆ ಅಂತ ಇವ್ರು ಬೇರೆ ಹೇಳ್ತಾರೆ, ಇದು ನಾವು ಕೊಡ್ತೀವಿ ಅದು ಕೊಡ್ತೀವಿ ಅಂದರೆ ಸಾಮಾನ್ಯವಾಗಿ ಜಮ ಸುಮ್ಮನೆ ನಾಟಕ, ಇದು ಕೊಡ್ತೀವಿ ಅದು ಕೊಡ್ತೀವಿ ಅಂತಾರೆ. ಏನು ಮಾಡ್ತಾರೆ ಅಂದರೆ ಬೆಲೆ ಏರಿಕೆ ಬೇರೆನಲ್ಲಿ ಜಾಸ್ತಿ ಮಾಡ್ತಾರೆ. ನೋಡಿ, ಯಾವನೋ ಅಲ್ಲಿ ಡೆಲ್ಲಿನಲ್ಲಿ ಆಮ್ ಆದ್ಮಿ ಪಾರ್ಟಿ ಎಲ್ಲ ಫ್ರೀ ಕೊಟ್ಟರು. ಫ್ರೀ ಕೊಟ್ಟರು ಇವರು ಸೋಲ್ಸಿದ್ರು. ಯಾರಿಗೆ? ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ. ಇಂಥ ಪಾಲಿಟಿಕ್ಸ್ ಇದೆ. ಯಾಕೆಂದರೆ ಅವ್ರಿಗೆ ಪಾಲಿಟಿಕ್ಸ್ ಮಾಡೋಕ್ಕೆ ಬರೋದಿಲ್ಲ ಯಾರೋ ಅರವಿಂದ್ ಕೇಜ್ರಿವಾಲ್ ಸರ್ಕಾರ. ಇಲ್ಲಿ ಇವ್ರಿಗೆ ಪಾಲಿಟಿಕ್ಸ್ನಲ್ಲಿ ಆ ಕಾಲನಿಂದ ಇದ್ದಾರೆ, ಇವ್ರಿಗೆ ಪಾಲಿಟಿಕ್ಸ್ ಫುಲ್ ಪಾಲಿಟಿಕ್ಸ್ ಇದೆ. ನಮಗೆ ಬೇಸದಾಗಿದೆ. ಹಿಂದೂ ಯಾರಿದ್ದಾರೆ ಅಲ್ಲಿ, ಅವ್ರು ಮುಸ್ಲಿಂ ಎರಡು ಜನನೂ ನಾವು ಬ್ರದರ್ಸ್ ಬ್ರದರ್ಸ್ ಥರ ಇರ್ತೀವಿ, ಬ್ರದರ್ಸ್ ಥರ. ಇವಾಗ ಏನು ನೋಡಿ ಕುರ್ಬಾನಿ ಬಂದ್ಬಿಟ್ಟಿದೆ ಯಾವ್ದು ಮುಸ್ಲಿಮ್ದು. ಈ ಈ ಘಟನೆಯಲ್ಲಿ ಈ ಥರ ಆಯ್ತಂದರೆ ಭಾಳ ಕಷ್ಟ ಆಗತ್ತೆ
ಅಲ್ಲ, ನಾನು ನೋಡಿ ಅವರಿಗೆ ಈ ಥರ ನೀವು ಕಿತ್ತಾಡ್ಕೊಂತಿರೋದೇ ಬೇಕಾಗಿದೆಯೇನೋ ಅಂತ ಅನಿಸ್ತಾ ಇದೆ ರಾಜಕಾರಣಿಗಳಿಗೆ. ನೀವು ಈ ಥರ ಕಿತ್ತಾಡ್ಕೊಂತಿದ್ರೆ ಆದ್ರೆ ಎನ್ಕ್ಯಾಶ್ ಮಾಡಿಕೊಂಡು ರಾಜಕೀಯ ಮಾಡೋದು, ಆ ಥರದನ್ನ ಕೆಲಸ ಮಾಡ್ತಾ ಇದಾರೆ ಅಂತ ಅನಿಸ್ತಿದೆಯಾ ನಿಮ್ಮ ರಾಜ್ಯ ಸರ್ಕಾರ?
ನಮಗೆ. ಏನಂದರೆ ಇವು ಯಾವತ್ತೂ ಸರ್ ಯಾವ ಟೈಮ್ನಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡ್ತಾರಂತ ನಮಗೆ ಗೊತ್ತಾಗೋದಿಲ್ಲ. ಇವ್ರಿಗೆ ಇದು ಈ ಮಸಾಲಾನೇ ಬೇಕು. ಈ ಮಸಾಲ ಇದ್ರೇ ಇವರು ಅಡುಗೆ ಮಾಡೋದು. ಈ ಮಸಾಲ ಇಲ್ಲ ಅಂದರೆ ಆಗೋದಿಲ್ಲ. ಯಾಕಂದರೆ ಅವ್ರದ್ದು ಮಕ್ಕಳು ಎಲ್ಲಿ ಬರೋದಿಲ್ಲ ಆಚೆ. ರಾಜಕಾರಣಿನಲ್ಲಿ ಇದ್ದಾರಲ್ಲ, ಯಾರು ಹೋಗೋದು? ಆಟೋ ಡ್ರೈವರು, ಇವ್ರ ಡ್ರೈವರು, ಅವರು ರಾತ್ರಿ ಹಗಲು ರಾತ್ರಿ. ಇದು ಯಾಕಂದರೆ ಕರ್ನಾಟಕ ನಮ್ಮದು, ಕರ್ನಾಟಕನಲ್ಲಿ ಹುಟ್ಟಿ ಬೆಳೆದಿರೋದು ಮುಸಲ್ಮಾನ್ ಬಾಂಧವರು. ಯಾಕಂದರೆ ಹಿಂದೂ ಮುಸಲ್ಮಾನ್ ಸಿಕ್ಕಿ ಸಾರಿ ಅಂತ ಇದ್ದಾರೆ, ಅದು ಎಲ್ಲ ಸೇರಿಕೊಂಡು ಮಾಡಬೇಕು. ಇವಾಗ ಹಂಗಲ್ಲ, ಕಾಂಗ್ರೆಸ್ ಅವರು ಮುಸಲ್ಮಾನ್ಗೆ ಹಿಡ್ಬಿಟ್ಟಿದ್ದಾರೆ, ಈ ಬಿ ಜೆ ಪಿಯವರು ಇವ್ರಿಗೆ ಹಿಡ್ಕೊಂಡು ಬಿಟ್ಟಿದ್ದಾರೆ. ಯಾಕಂದರೆ ಮಂದಿರದ್ದು ಕೆಲಸ, ಮಂದಿರದ್ದು ಕೆಲಸ ಯಾರು ಮಾಡ್ತಾರೆ? ಬಿ ಜೆ ಪಿಯವ್ರು ಮಾಡ್ತಾರೆ. ಒಂದು ಕೆಲಸ ಮಾಡಪ್ಪ, ನೀವು ಮಂದಿರ ಹಾಕ್ಬಿಟ್ಟು ನೀವು ಅದೇ ಮಂದಿರ ಕಟ್ಕೊಂಡು ನೀವು ಏನು ಮಾಡಿ ಒಂದು ಶಾಸ್ತ್ರ ಕಟ್ಕೊಂಡು ಇಡ್ಬಿಡಿ ನೀವು. ಯಾಕಂದರೆ ಪಾಲಿಟಿಕ್ಸ್ನಲ್ಲಿ ನಮ್ಮ ಬಂದರೆ ಎಲ್ಲರಿಗೆ ನೋಡಬೇಕು, ಹಿಂದೂ ಮುಸಲ್ಮಾನ್ ಸಿಕ್ಕಿ ಸಾರಿ ಅಂತ. ಇವರು ಅವ್ರು ಇವ್ರಿಗೆ ಹಿಟ್ಕೊಂಡಿದ್ದಾರೆ, ಅವ್ರು ಅವ್ರಿಗೆ ಹಿಟ್ಕೊಂಡಿದ್ದಾರೆ. ಇದೇ ಕೆಲಸ ಆಗ್ತಾಯಿದೆ. ಯಾಕಂದರೆ ಅವರು ನಾವು ಹಿಂದೂ ಮುಸಲ್ಮಾನ್ ಒಗ್ಗಟ್ಟಾಗಿದ್ದೀವಿ, ನಾವು ಈ ನಡುವೆ ಇವ್ರಿಗೆ ಬೆಂಬಲ ಕೊಡೋದಿಲ್ಲ. ಈ ಪಾರ್ಟಿಗೆ ಒಂದು ಪಾಠ ಕಳಿಸ್ಬೇಕು ಎಲ್ಲರೂ, ಎಲ್ಲರಿಗೆ ಮೈಂಡ್ ಇದೆ. ಏನಾನ ಘಟನೆ ಜಾಸ್ತಿ ಆಗಿಬಿಡ್ತಾ ಇದ್ರೆ ಏನು ಮಾಡೋದು? ಇವಾಗಲೇ ಜಾಸ್ತಿ ಆಗಿಬಿಟ್ಟಿದೆ ನೋಡಪ್ಪ, ಮುಸಲ್ಮಾನ್ ಬಂಧುಗಳು ಅವ್ರು ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಅಂತ ತೋರ್ತಾ ಇದೆ. ಹಿಂದೂ ಬಂಧುಗಳು ಇನ್ನೂ ಸ್ವಲ್ಪ ಸ್ಲೋ ಇದ್ದಾರೆ. ಅದು ಇವಾಗ ಅವರು ಇವರು ಅವರನ್ನು ಕೂತ್ಕೊಂಡು ಬಗೆಹರಿಸ್ಕೊಂಡು ಮಾತಾಡಬೇಕು ಎರಡು ಜನ.
ಮೊನ್ನೆ ಮುಸ್ಲಿಂ ಮುಖಂಡರುಗಳೆಲ್ಲ ಒಂದು ಆಗ್ರಹ ಪಡಿಸ್ತಾ ಇದ್ರು.
ಹೌದು ಹೌದು,
ನಾನು ಅವ್ರ ಹತ್ರ ಹೋಗೋದಕ್ಕಿಂತ ಮುಂಚೆ ಇದೊಂದು ಕ್ವಶನ್ ತೊಗೊಂಡ್ಬಿಡ್ತೀನಿ.
ಓಕೆ,
ಏನು ಅಂದ್ರೆ ಅಲ್ಲಿ ಕಮಿಷನರ್ ಬದಲಾಗಬೇಕು, ಅಲ್ಲಿ ಡಿ ಜಿ ಪಿ ಆಗಿರ್ಬೋದು ಅವ್ರು ಬದಲಾಗಬೇಕು, ಜೊತೆಗೆ ಜಿಲ್ಲಾ ಉಸ್ತುವಾರಿ ಯಾರಿದ್ದಾರೆ ಅಲ್ಲಿ ಲೋಕಲ್ನವರೇ ಇದ್ದರೆ ಅವ್ರಿಗೆ ಅಲ್ಲಿ ಆಳ ಆಗಲ ಎಲ್ಲ ಗೊತ್ತಿರುತ್ತೆ, ನಾವು ಚೆನ್ನಾಗಿದ್ದೀವಿ, ಎಲ್ಲ ಒಗ್ಗಟ್ಟಲ್ಲಿದ್ದೀವಿ, ಈ ಥರದ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ನ ನೆಚ್ಕೊಂಡು ನಾವು ಓಟ್ ಹಾಕ್ತಿದ್ದೀವಿ, ಇವ್ರು ನಮ್ಮನ್ನು ಮಂಗ ಮಾಡೋ ಕೆಲಸ ಮಾಡ್ತಿದ್ದಾರೆ ಅಂತ.
ಹೌದೌದು ಹೌದೌದು ಹೌದು ಹೌದು ಹೌದೌದು ಹೌದು, ಕರೆಕ್ಟ್ ಕರೆಕ್ಟ್.
ಈ ಒಂದು ಆರೋಪಕ್ಕೆ ನೀವೇನು ಹೇಳ್ತೀರಿ?
ಈ ಒಂದು ಆರೋಪಕ್ಕೆ ಅದಕ್ಕೆ ಫಸ್ಟೇ ಅದು ಅಂದರೆ ಆರು ತಿಂಗಳಿಗೆ ಒಂದು ಸಲ ಬದಲಾವ ಮಾಡ್ತಾ ಇದ್ದಾರೆ. ಮಂಗಳೂರು ಭಾಳ ಇದು ಏರಿಯಾ, ಮೈಂಡು ಜಾಸ್ತಿ ಮಂಗಳೂರಿನಲ್ಲಿರೋದು. ಮಂಗಳೂರು ತುಳು ಅವರು ಇದ್ದಾರೆ, ಅವರು ಸ್ವಲ್ಪ ಜಾಸ್ತಿ ಮೈಂಡ್ ಜನ ಇದ್ದಾರೆ. ಅದು ಫಸ್ಟೇ ಇವ್ರು ಚೇಂಜ್ ಮಾಡ್ತಾ ಇದ್ದರೆ ಒಳ್ಳೆ ಇರ್ತಾಯಿದೆ. ಇವಾಗ ನಾಮಕೆ ವಾಸ್ತೆ ಚೇಂಜ್ ಮಾಡಿದ್ದಾರೆ, ನೋಡೋಣ ಎಷ್ಟು ಮಟ್ಟಿಗೆ ಇದು. ನಮಗೇನಂದರೆ ನಿಲ್ಲಿಸ್ಬಿಟ್ರೆ ಇದು ಭಾಳ ಚೆನ್ನಾಗಿದೆ. ನಾವು ಯಾಕಂದರೆ ನಮಗೆ ಯಾವುದೂ ಗಲಾಟೆ ಬೇಡ. ಹಿಂದೂ ಮುಸಲ್ಮಾನ್ ನಾವು ಒಂದಿರ್ತೀವಿ, ಒಂದೇ ಬದುಕ್ತೀವಿ, ಹೋಗ್ತೀವಿ.
Thank you sir. ನಿಮ್ಮ ಹೆಸರು?
ನನ್ನ ಹೆಸರು ಅಯ್ಯೂಬ್ ಖಾನ್.
ಹ್ಞೂ ಸರ್, ಅಯ್ಯೂಬ್ ಖಾನ್ ಅವ್ರು ಹೇಳ್ದಾಗೆ ನೋಡಿ, ನಾನು ಹೇಳದ್ನಲ್ಲ, ಇನ್ನು ಶಿವಾಜಿನಗರದಲ್ಲಿ ನಿಂತ್ಕೊಂಡು ಈ ಮುಸಲ್ಮಾನ್ ಬಾಂಧವರ ಅಭಿಪ್ರಾಯಗಳನ್ನ ಯಾಕೆ ತೆಗೆದುಕೊಳ್ತಾ ಇದ್ದೀನಿ ಅಂದರೆ, ಮಂಗಳೂರಿನಲ್ಲಿ ಆದಂಥ ಘಟನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಪೋಸ್ಟ್ಗಳನ್ನು ಹಾಕ್ತಾರೆ, ಅಂದ್ರೆ ಪ್ರಚೋದನೆ ಬರೋ ರೀತಿಯಾಗಿ ಧರ್ಮದ ಆಧಾರದಲ್ಲಿ ನೀನು ಅವ್ನು ಹೊಡೆದ್ರೆ ನಾನು ಇನ್ನೊಂದು ಹೊಡಿತೇನೆ ಅವನ್ನ, ಅವ್ನು ಎಲ್ಲೂ ಗುರುತೇ ಸಿಗದಂತ ಹೊಡೆದಾಕ್ಬಿಡ್ತೀವಿ. ಈ ಥರದ ಮಾತುಗಳು ಕೇಳಿ ಬಂದಾಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಗೃಹ ಸಚಿವರು ಮೌನ ತಾಳೋದು, ನೋಡ್ತೀವಿ ಅನ್ನೋದು, ಇನ್ನೂ ತಡವಾಗಿ ರಿಯಾಕ್ಟ್ ಮಾಡೋದು, ಈ ಥರದ್ದು ನೋಡಿದಾಗ ರಾಜಕೀಯ ನಾಯಕರ ಬಗ್ಗೆ ಏನು ಕೋಪ ಬಂದ್ಬಿಡುತ್ತೆ ಸರ್ ನಿಮಗೆ?
ನೋಡ್ರೆ ಏನು ಕೋಪ ಭಾಳ ಬರುತ್ತೆ ಜನ ಪರ್ಗೆ, ಅವ್ರಿಗೆ ಅಲ್ಲಿ ತೊಂದರೆಗಳು ಆಗ್ತದೆ. ತೊಂದರೆ ನೋಡಲ್ಲ, ಕ್ರೈಮ್ ಜಾಸ್ತಿ ಆಗಿಬಿಟ್ಟಿದೆ. ಅಲ್ಲಿ ಬದಲಾವಣೆ ಕಮಿಷನರ್ ಆಗಲಿ ಡಿ ಜಿ ಆಗಲಿ ಕ ಬದಲಾವಣೆ ಆಗಿ ಕೆಲಸ ಮಾಡ್ರೆ ಒಳ್ಳೆಯದು. ಒಂದು ತಾಳ್ಮೆ ಎಲ್ಲ ತಾಳ್ಮೆ ಸಿಗುತ್ತೆ ಎಲ್ಲರಿಗೂ, ಜನಗಳಿಗೆ ಒಂದು ಇದು ಜನಪರ ಸಿಕ್ಕುತ್ತೆ. ಸಿಕ್ಕಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಇದು ನೋಡಿ ಸರ್ಕಾರ ಇದೆಯಲ್ಲ, ಇವ್ರು ನಮ್ಮ ಪ್ರೇಮ್ ಇವರು ಇದ್ದಾರಲ್ಲ ಸಿದ್ದರಾಮಯ್ಯ ಸಾಹೇಬರು, ಆಮೇಲೆ ಇವರು ಇವರು ಇದ್ದಾರಲ್ಲ ಪರಮೇಶ್ವರ್ ಸಾಹೇಬರು ಇದ್ದಾರಲ್ಲ, ಅವ್ರು ಗಮನ ಕೊಟ್ಟು ಏನೋ ಇದಕ್ಕೆ ಮಂಗಳೂರಿಗೆ ಭಾಳ ಗಮನ ಕೊಟ್ಟು ಏನು ಮಾಡಬೇಕು ಅದು ಅಂತ ನಾನು ಕೇಳ್ಕೊಳ್ತೇನೆ.
ಪರಮೇಶ್ವರ್. ಸ್ನೇಹಿತರೆ, ನೋಡಿದ್ರಲ್ವಾ, ಕೇವಲ ರಾಜಕಾರಣಿಗಳು ತಮ್ಮ ಸ್ವಪ್ರತಿಷ್ಠೆಗೋಸ್ಕರ, ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಜನಸಾಮಾನ್ಯರನ್ನ ಜೊತೆಗೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಆ ಬೆಲ್ಟ್ ಏನಿದೆ, ಕಮ್ಯುನಲ್ ಪ್ರೊಟೆಸ್ಟ್ಗಳು ನಡೆಯುತ್ತೆ, ಇವನ್ನೆಲ್ಲವನ್ನು ಕೂಡ ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಮಾಡಿಬಿಡ್ತಾರೆ ಅನ್ನೋದೇ ಇವರ ಸ್ಥಳೀಯರ ಆರೋಪ. ಇದು ಬದಲಾಗಬೇಕು. ಸರ್ಕಾರಗಳು ಈ ಥರದೊಂದು ಶಾಂತಿಯನ್ನು ಕಾಪಾಡೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.